ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದಿನ ಬೆಳಗಾದರೆ ಇಸ್ರೇಲನ್ನು ಇರಾನ್ ಹಾಗೆ ಮಾಡುತ್ತೆ ಹೀಗೆ ಮಾಡುತ್ತೆ ಅಂತ ಕೆಲ ದೃಶ್ಯ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪುಂಖಾನುಪುಂಖವಾಗಿ ವರ್ಣನೆಗಳು ಬರುವುದನ್ನು ನಾವು ನೋಡ್ತಾ ಇದ್ದೇವೆ. ಮಲಯಾಳದ ಒಂದು ಮಾಧ್ಯಮ ಅಂತೂ ಇಸ್ರೇಲನ್ನು ಇರಾನ್ ನಾಳೆ ಹೊಸಕೆ ಹಾಕುತ್ತೆ ಅನ್ನುವಂತಹ ರೀತಿಯಲ್ಲಿ ಚರ್ಚೆಗಳನ್ನು ಕೂಡ ಏರ್ಪಡಿಸಿತು. ಆದರೆ ನಿಜವಾಗಿಯೂ ಇರಾನ್ ಇಸ್ರೇಲ್ ಮೇಲೆ ಯುದ್ಧ ಮಾಡುತ್ತಾ? ಬನ್ನಿ ನೋಡುವ.
ಇರಾನ್ ಯುದ್ಧ ಮಾಡುವ ಸಾಧ್ಯತೆ ತೀರಾ ವಿರಳವಾಗಿದೆ. ಇರಾನ್ ಅಧ್ಯಕ್ಷ ಪೆಸೆಶ್ಕಿಯಾನ್ ಸರ್ವೋಚ್ಚ ನಾಯಕ ಅಯತುಲ್ಲಾ ಖುಮೇನಿ ಜೊತೆ ಮಾತನಾಡಿ ಯುದ್ಧಕ್ಕೆ ಹೋಗಬಾರದೆಂದು ತಿಳಿಸಿರುವುದಾಗಿ ಮಾಹಿತಿಗಳು ಹೊರಬರುತ್ತಿವೆ. ಇರಾನ್ ಯುದ್ಧಕ್ಕೆ ತೆರಳಿದ್ರೆ ಅದಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದು ಸ್ವತಃ ಇರಾನಿಗೆ ತಿಳಿದಿದೆ. ಗಮನಾರ್ಹ ಅಂಶವೆಂದರೆ ಹಿಜ್ಬುಲ್ಲಾ ಪಡೆ ಇರಾನ್ ಹೇಳಿಕೆ ನೀಡುವುದಕ್ಕಿಂತಲೂ ಮುಂಚಿತವಾಗಿ ನಾವು ಇಸ್ರೇಲನ್ನು ಆಕ್ರಮಿಸುತ್ತೇವೆ ಎಂದು ಹೇಳಿ ಸ್ಟೇಟ್ಮೆಂಟ್ ನೀಡಿದ್ದು. ಹಿಜ್ಬುಲ್ಲಾ ನಾಯಕ ಹಸನ್ ನಸ್ರುಲ್ಲಾ ಇಸ್ರೇಲನ್ನು ನಾವು ಹುಡಿ ಮಾಡುವುದಾಗಿ ಘೋಷಣೆ ಮಾಡಿದ್ದಾನೆ. ಹಿಜ್ಬುಲ್ಲಾ ನಾಯಕರು ಇದೀಗ ಅದರ ಪ್ರಯತ್ನದಲ್ಲೂ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಲೆಬನಾನ್ ಜೊತೆ ಇಸ್ರೇಲ್ ಗಡಿ ಹಂಚಿಕೊಂಡಿರುವುದು. ಲೆಬನಾನ್ ಮೂಲಕ ಇಸ್ರೇಲ್ಗೆ ಅಟ್ಯಾಕ್ ಮಾಡಿ ಅದನ್ನು ಬಗ್ಗು ಬಡಿಯಬಹುದು ಎಂಬ ನಂಬಿಕೆ ಹಿಜ್ಬುಲ್ಲಾ ಮುಜಾಹಿದೀನ್ಗಳದ್ದು. ಇದಕ್ಕಿರುವ ಸಿದ್ಧತೆಗಳು ಈಗಾಗಲೇ ಆರಂಭವಾಗಿದೆ ಎಂದು ಕೇಳಿಬರುತ್ತಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ, ಇಸ್ರೇಲ್ ಒಂದು ದೇಶ, ಹಿಜ್ಬುಲ್ಲಾ ಒಂದು ಟೆರರ್ ಸಂಘಟನೆ. ಈ ಮೊದಲು ಹಮಾಸ್ ಇಸ್ರೇಲ್ ವಿರುದ್ಧ ಸಡನ್ ಅಟ್ಯಾಕ್ ಮಾಡಿ ಹಲವರನ್ನು ಕೊಲೆಗೈದು ಅಪಹರಿಸಿಕೊಂಡು ಹೋದಂತಹ ಸಂದರ್ಭದಲ್ಲಿ ಹಿಜ್ಬುಲ್ಲಾ ನಾಯಕರು ಹಮಾಸ್ಗೆ ಬೆಂಬಲ ನೀಡಿ ಮುಂದೆ ಬಂದಿದ್ದರು. ಪರಿಣಾಮ ಹಿಜ್ಬುಲ್ಲಾಗೆ ಪ್ರಮುಖ ನಾಯಕರನ್ನು, ಕಮಾಂಡರ್ಗಳನ್ನು, ಸೈನಿಕರನ್ನು ಕಳಕೊಳ್ಳುವಂತಾಯಿತು. ಇದಕ್ಕೆಲ್ಲ ಲೆಕ್ಕ ಚುಕ್ತಾ ಮಾಡಬೇಕೆಂದು ಲೆಕ್ಕಾಚಾರ ಹಾಕಿ ಇದೀಗ ಎರಡನೇ ಸುತ್ತಿನ ಅಟ್ಯಾಕ್ ಮಾಡಲು ಹಿಜ್ಬುಲ್ಲಾ ಯೋಜನೆ ಹಾಕಿಕೊಂಡಿದೆ ಎಂದು ಅಂದಾಜಿಸಲಾಗಿದೆ. ಹಿಜ್ಬುಲ್ಲಾದ ಹಿರಿಯ ನಾಯಕರಲ್ಲಿ ಒಬ್ಬನಾದ ಫಾಹದ್ ಶುಕೂರ್ ಎಂಬಾತನನ್ನು ಕಳೆದ ದಿನ ಇಸ್ರೇಲ್ ಸೇನೆ ಯಮಪುರಿಗಟ್ಟಿತ್ತು. ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯಾ ಹತ್ಯೆಗೈದ ಹಿಂದಿನ ದಿನ ಈತನನ್ನು ಕೊಲ್ಲಲಾಗಿತ್ತು. ಹಾಗೆ ಈ ಇಬ್ಬರೂ ನಾಯಕರ ಹತ್ಯೆಗೆ ಪ್ರತೀಕಾರ ತೀರಿಸುವುದಾಗಿ ಹಿಜ್ಬುಲ್ಲಾ ಶಪಥ ಮಾಡಿದೆ. ಆದರೆ ಅಮೆರಿಕ ಮೊದಲಾದ ಪಾಶ್ಚಿಮಾತ್ಯ ದೇಶಗಳು ಇದನ್ನು ಚೆನ್ನಾಗಿ ಅರಿತಿವೆ ಎಂಬುದು ಹಿಜ್ಬುಲ್ಲಾಗೂ ತಿಳಿದಿದೆ. ಇರಾನ್ ಎಂಬುದು ಒಂದು ದೇಶ, ಆದ ಕಾರಣ ನೇರವಾಗಿ ನಿಂತು ಮಾತ್ರವೇ ಅದಕ್ಕೆ ಯುದ್ಧ ಮಾಡಲು ಸಾಧ್ಯ. ಹಿಜ್ಬುಲ್ಲಾಕ್ಕಾದರೆ ಗೆರಿಲ್ಲಾ ಯುದ್ಧ ಮಾಡಬಹುದು. ಅವರು ಅದನ್ನೇ ಈವರೆಗೂ ಮಾಡಿದ್ದು. ಇಸ್ರೇಲ್ಗೆ ಡ್ರೋನ್ ಕ್ಷಿಪಣಿ ಕಳಿಸಿ ಈ ರೀತಿ ಹಲ್ಕ ಕೆಲಸ ಮಾಡಿಕೊಂಡು ಬಂದಿದ್ದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಹಿಜ್ಬುಲ್ಲಾಕ್ಕೂ ಹಾಗೆಯೇ ಇದಕ್ಕೆ ಅಭಯ ನೀಡಿರುವಂತಹ ಲೆಬನಾನ್ನ ಅಧಿಕೃತ ಸರ್ಕಾರಕ್ಕೂ ತೀವ್ರ ಎಚ್ಚರಿಕೆ ನೀಡಿ ಇಸ್ರೇಲ್ ರಕ್ಷಣಾ ಸಚಿವ ಯವ್ವಾ ಗ್ಯಾಲೆಂಟ್ ಮುಂದೆ ಬಂದಿದ್ದಾರೆ. ಈ ಉಗ್ರಗಾಮಿಗಳಿಗೆ ತರಬೇತಿ ನೀಡುತ್ತಿರುವುದಕ್ಕೆ ಹಾಗೂ ಇದರ ನಾಯಕರಿಗೆ ರಕ್ಷಣೆ ಒದಗಿಸುತ್ತಿರುವುದಕ್ಕೆ ಲೆಬನಾನ್ ತಕ್ಕ ಬೆಲೆ ತೆರಲಿದೆ ಎಂದು ಹೇಳಿದ್ದಾರೆ. ಹಿಜ್ಬುಲ್ಲಾ ನಾಯಕ ನಸ್ರುಲ್ಲಾ ಲೆಬನಾನ್ ಅನ್ನು ಸಂಕಷ್ಟದತ್ತ ಕೊಂಡೊಯ್ಯುತ್ತಿರುವುದಾಗಿ ಯವ್ವಾ ಗ್ಯಾಲೆಂಟ್ ಅಭಿಪ್ರಾಯಪಟ್ಟಿದ್ದಾರೆ. ಏನಾಗಬಹುದು ಎಂದು ಲೆಬನಾನ್ ಥಿಂಕ್ ಮಾಡುವುದಕ್ಕಿಂತಲೂ ಬಹುಪಾಲು ಅಪಾಯ ಅದು ಎದುರಿಸಲಿದೆ ಎಂದು ಗ್ಯಾಲೆಂಟ್ ಹೇಳಿದ್ದಾರೆ. ನಾನು ಸೈದ್ಧಾಂತಿಕ ಭಾಷೆಯಲ್ಲಿ ಮಾತನಾಡುವುದಿಲ್ಲ, ವಾಸ್ತವಿಕವಾಗಿ ಮಾತನಾಡುವವ ಎಂದು ಗ್ಯಾಲೆಂಟ್ ಖಡಕ್ ಆಗಿ ಹಿಜ್ಬುಲ್ಲಾಕ್ಕೂ ಲೆಬನಾನ್ಗೂ ಸೂಚನೆ ನೀಡಿದ್ದಾರೆ. ಒಂದು ರೀತಿ ಮುನ್ನೆಚ್ಚರಿಕೆ ಎಂಬ ನಿಟ್ಟಿನಲ್ಲಿ ಮಾತನಾಡಿರುವ ಯವ್ವಾ ಗ್ಯಾಲೆಂಟ್ ಇನ್ನೂ ಸಹ ಆಕ್ರಮಣಗೈಯಲು ಹುನ್ನಾರ ನಡೆಸಿದರೆ ಹಿಜ್ಬುಲ್ಲಾವನ್ನು ಹೇಳ ಹೆಸರಿಲ್ಲದಂತೆ ಮಾಡುವುದಾಗಿಯೂ ಇದಕ್ಕೆ ಬೆಂಬಲ ನೀಡುವ ಲೆಬನಾನ್, ಸಿರಿಯಾದಂತಹ ದೇಶಗಳಿಗೆ ನಾಳೆ ದೊಡ್ಡ ಬೆಲೆ ತೆರಬೇಕಾದೀತೆಂದು ಗ್ಯಾಲೆಂಟ್ ಅವರ ಮಾತುಗಳು ಸೂಚಿಸುತ್ತಿವೆ. ಹಿಜ್ಬುಲ್ಲಾಕ್ಕೆ ಯಾರೆಲ್ಲ ಪ್ರತ್ಯಕ್ಷ ಹಾಗೂ ಪರೋಕ್ಷ ಬೆಂಬಲ ನೀಡುತ್ತಿದ್ದಾರೆ ಎಂಬುದು ಇಸ್ರೇಲ್ಗೆ ಚೆನ್ನಾಗಿ ತಿಳಿದಿದೆ. ಈಗಾಗಲೇ ಹಲವು ಹಿಜ್ಬುಲ್ಲಾ ನಾಯಕರನ್ನು ಲೆಬನಾನ್ಗೆ ಹೋಗಿ ಇಸ್ರೇಲ್ ಹೊಸಕಿ ಹಾಕಿದೆ. ಈ ನಾಯಕರೆಲ್ಲ ಬೈಕಲ್ಲಿ ಅಥವಾ ಕಾರಲ್ಲಿ ಸಂಚರಿಸುವ ವೇಳೆ ಕ್ಷಿಪಣಿ ಬಳಸಿ ಇಸ್ರೇಲ್ ಕೊಂದಿದೆ. ಅಂದರೆ ಇಸ್ರೇಲ್ಗೆ ಅಷ್ಟರ ಮಟ್ಟಿಗೆ ಟ್ರ್ಯಾಕಿಂಗ್ ವ್ಯವಸ್ಥೆ ಇದೆ ಎಂಬುದನ್ನು ಇದು ಸೂಚಿಸುತ್ತದೆ. ಕೆಲ ಸಂದರ್ಭಗಳಲ್ಲಿ ಡ್ರೋನ್ ಬಳಸಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಹಾಯದಿಂದಲೂ ಟಾರ್ಗೆಟ್ ಅನ್ನು ನಿಖರವಾಗಿ ಟ್ರ್ಯಾಕ್ ಮಾಡಿ ಹೊಡೆಯುವಂತಹ ವ್ಯವಸ್ಥೆ ಇಸ್ರೇಲ್ ಸೈನ್ಯದ ಬಳಿ ಇದೆ. ಅಷ್ಟರ ಮಟ್ಟಿಗೆ ಅವರಲ್ಲಿ ತಂತ್ರಜ್ಞಾನ ಅಡಗಿದೆ. ಒಂದು ವೇಳೆ ಇಸ್ರೇಲ್ ವಿರುದ್ಧ ಹಿಜ್ಬುಲ್ಲಾ ಯುದ್ಧಕ್ಕೆ ಸಿದ್ಧತೆ ಮಾಡುತ್ತಿದ್ದರೆ ಇಸ್ರೇಲ್ನ ಪ್ರತಿದಾಳಿ ಹಿಜ್ಬುಲ್ಲಾದ ವಿರುದ್ಧ ಮಾತ್ರವಲ್ಲ, ಲೆಬನಾನ್ ಎಂಬ ದೇಶದ ವಿರುದ್ಧವೂ ಕೂಡ ಯುದ್ಧ ಮಾಡುತ್ತೇವೆ ಎಂಬುದು ಯವ್ವಾ ಗ್ಯಾಲೆಂಟ್ ಮಾತುಗಳಿಂದ ಸ್ಪಷ್ಟವಾಗಿದೆ. ಈ ಮೊದಲು ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಲಿದೆ ಎಂಬ ವದಂತಿಗಳು ಹೊರಬರುತ್ತಿತ್ತು. ಅಂದು ಅಮೆರಿಕ ಮಧ್ಯಪ್ರವೇಶ ಮಾಡಿತ್ತು. ಲೆಬನಾನ್ ವಿರುದ್ಧ ಯುದ್ಧಕ್ಕೆ ಮುಂದಾದಲ್ಲಿ ಇರಾನ್ ಲೆಬನಾನ್ನ ರಕ್ಷಣೆಗೆ ಆಗಮಿಸಬಹುದು ಹಾಗೂ ಇದು ಮುಂದೆ ದೊಡ್ಡ ಮಟ್ಟಿನ ಯುದ್ಧಕ್ಕೆ ನಾಂದಿಯಾಗಬಹುದೆಂಬ ಮುನ್ನೆಚ್ಚರಿಕೆಯನ್ನು ಅಮೆರಿಕ ಇಸ್ರೇಲ್ಗೆ ನೀಡಿತ್ತು. ಇಂದು ಸನ್ನಿವೇಶ ಬದಲಾಗಿದೆ. ಹಮಾಸ್ನ ಹಾಗೂ ಹಿಜ್ಬುಲ್ಲಾದ ಬಹುತೇಕ ನಾಯಕರನ್ನು ಒಂದೊಂದಾಗಿ ಇಸ್ರೇಲ್ ಮಟಾಶ್ ಮಾಡಿದೆ. ಇನ್ನೊಂದು ಯುದ್ಧಕ್ಕೆ ಮುಂದಾದರೆ ಅದು ಹಿಜ್ಬುಲ್ಲಾ ಮಾತ್ರವಲ್ಲ, ಲೆಬನಾನ್ನ ನಾಶದೊಂದಿಗೆ ಅಂತ್ಯ ಕಾಣಲಿದೆ ಎಂಬುದು ಇಸ್ರೇಲ್ನ ಸೂಚನೆಯಾಗಿದೆ.
ಇರಾನ್ ಯುದ್ಧಕ್ಕೆ ಮುಂದಾಗಲಿದೆ ಅಂತ ಹೇಳಿದರೂ ಕೂಡ ಅದು ಈವರೆಗೆ ಈ ವಿಷಯದಲ್ಲಿ ಮೌನ ವಹಿಸಿರುವುದನ್ನು ನೋಡಿದರೆ ಯುದ್ಧದ ಪರಿಣಾಮದ ಬಗ್ಗೆ ಅದಕ್ಕೆ ಸ್ಪಷ್ಟ ಅರಿವಿದೆ ಎಂಬುದು ಗೊತ್ತಾಗ್ತದೆ. ಆದರೆ ಹಿಜ್ಬುಲ್ಲಾ ಹಾಗಲ್ಲ, ಅದೊಂದು ಟೆರರ್ ಸಂಘಟನೆ. ಆ ಸಂಘಟನೆಯನ್ನು ಸ್ಥಾಪಿಸಿದ್ದೇ ಆತ್ಮಾಹುತಿ ದಳದವರು. ಈ ನಿಟ್ಟಿನಲ್ಲಿ ಹಿಜ್ಬುಲ್ಲಾ ಲೆಬನಾನ್ ಮೂಲಕ ಯುದ್ಧ ಮಾಡಿದ್ರೂ ಕೂಡ ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಹೀಗಿರುವಾಗ ಲೆಬನಾನ್ನ ಆಡಳಿತವು ಗಮನಿಸಬೇಕಾದಂತಹ ಒಂದು ವಿಚಾರವಿದೆ. ಮತ್ತೊಂದು ಗಾಜಾ, ರಫಾ ಲೆಬನಾನ್ನಲ್ಲಿ ನಿರ್ಮಾಣ ಆಗಬೇಕಾ? ಲೆಬನಾನ್ನ ಮುಗ್ಧ ಜನರು, ಸಾಮಾನ್ಯ ನಾಗರಿಕರು ಅನ್ಯಾಯವಾಗಿ ಸಾಯಬೇಕಾ ಎಂಬುದು ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಷಯವಾಗಿ ಇರುವಂತಹ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಬರುತ್ತೇನೆ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೆಯೇ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ ಹಾಗೂ ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಇಂದಿನ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರುತ್ತೇನೆ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳು.